ಬೇಲೂರು ತಾಲ್ಲೂಕಿನ ಹಳೇಬೀಡು ಹೋಬಳಿ ಐದಳ್ಳ ಕಾವಲಿನ ಸರ್ವೆ ನಂಬರ್ 1ರ 2680 ಎಕರೆ ಭೂಮಿಯಲ್ಲಿ ಕೃಷಿ ಚಟುವಟಿಕೆ ನಡೆಸುವ ರೈತರನ್ನ ಅರಣ್ಯ ಇಲಾಖೆ ಒಕ್ಕಲೆಬ್ಬಿಸುವ ಮೂಲಕ ರೈತರಿಗೆ ಅನ್ಯಾಯ ಮಾಡಿದೆ. ಸಂಬಂಧಪಟ್ಟವರು ರೈತರಿಗೆ ಭೂಮಿ ಉಳಿಸಿಕೊಡಬೇಕು, ಇಲ್ಲವಾದರೆ ಜನವರಿ 26ರಂದು ಬೇಲೂರಿಗೆ ರಸ್ತೆ ತಡೆ ನಡೆಸಲಾಗುತ್ತೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಕನಕಂಚೇನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಅವರು ಎಚ್ಚರಿಕೆ ನೀಡಿದ್ದಾರೆ. ಇನ್ನು ನೂರಾರು ರೈತರ ಜೊತೆಯಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಹೋರಾಟದ ಬಗ್ಗೆ ವಿವರಿಸಿ ನಂತರದಲ್ಲಿ ತಹಶೀಲ್ದಾರ್ ಎಂ.ಮಮತ ಅವರಿಗೆ ತಮ್ಮ ಹಕ್ಕೊತ್ತಾಯಗಳ ಪ್ರತಿಯನ್ನ ಸಲ್ಲಿಸಿ ಪ್ರತಿಭಟನೆಯನ್ನ ವಾಪಸ್ಸು ಪಡೆದರು.
ಬೇಲೂರು ತಾಲೂಕು ಐದಳ್ಳ ಕಾವಲು ಸರ್ವೆ ನಂಬರ್ 1ರಲ್ಲಿ 2680 ಎಕರೆಗೋಸ್ಕರ ನಾವು ಮಾನ್ಯ ಗಣಾಯುತ ರಾಷ್ಟ್ರಪತಿ ಸಾಹೇಬ್ರನ್ನ, ಪ್ರಧಾನಮಂತ್ರಿ ಸಾಹೇಬ್ರನ್ನ ಭೇಟಿ ಮಾಡಿ 2021ರಲ್ಲಿ, 2021 7ನೇ ತಿಂಗಳು 14ನೇ ತಾರೀಕು ನಾವು ಆ ಹೋರಾಟನ ತಗೊಂಡು ಮಾನ್ಯ ಗಣಾಯುತ ರಾಷ್ಟ್ರಪತಿಯನ್ನ ಮತ್ತೆ ಪ್ರಧಾನಮಂತ್ರಿಯನ್ನು ಭೇಟಿ ಮಾಡಿ ಕೊಟ್ಟಂತ ದಾಖಲೆ ಇಲ್ಲಿದೆ. ಇವತ್ತ ಬಹಿರಂಗ ಚರ್ಚೆ. ಯಾಕೆಂದ್ರೆ ರೈತರಿಗೆ ನಾನು ಮೋಸ ಮಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಯಾರೋ ಕಳ್ಳರಿಗೆ ಹೋಗಿ ಅರ್ಜಿ ಕೊಟ್ಟಿದ್ದಾರೆ, ನಾನು ಕಳ್ಳ, ಅವರು ಹೋಗಿರೋದು ಮಹಾಪುರುಷರು. ಜಿಲ್ಲಾಧಿಕಾರಿಗಳು ಏನು
ಮನವಿ ಸಲ್ಲಿಸಿದ್ರು ಕೂಡ ಮನವಿಯನ್ನ ಕನ್ಸಿಡರ್ ಮಾಡೋದಕ್ಕೆ, ಪರಿಗಣಿಸೋದಕ್ಕೆ ತಾಲೂಕು ಆಡಳಿತ ಹಂತದಲ್ಲಿ ಅವಕಾಶ ಇಲ್ಲ. ಇದು ರೆಗ್ಯುಲರ್ ಫಾರೆಸ್ಟ್ ಇರೋದ್ರಿಂದ ಐದಳ್ಳ ಕಾವಲು ಹಾಸನಿಗೂ ಬರುತ್ತೆ, ಅರಸೀಕೆರೆಗೂ ಬರುತ್ತೆ, ಬೇಲೂರಿಗೂ ಬರುತ್ತೆ. ಹಲವಾರು ರೈತರು ಸುಮಾರು 30-40 ವರ್ಷದಿಂದ ಅನುಭವದಲ್ಲಿ ಇದೀವಿ ಅಂತ ಹೇಳ್ತಾ ಇದ್ದಾರೆ, ಅನುಭವದಲ್ಲೂ ಇದ್ದಾರೆ. ನಿಜವಾದ ರೈತರು ಅನುಭವದಲ್ಲಿ ಇರೋದು ಕೂಡ ನಮ್ಮ ಪರಿಶೀಲನೆಗೆ ಬಂದಿದೆ. ಆದ್ರೆ ಫಾರೆಸ್ಟ್ ಲ್ಯಾಂಡ್ ನ ಬಗ್ಗೆ ನಿರ್ಧಾರ ಮಾಡೋದಕ್ಕೆ ನಮ್ಗಾಗ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಅವಕಾಶ ಇಲ್ಲ. ಹಾಗಾಗಿ ನಾವು ಅವರು ಮನವಿ ಏನ್ ಕೊಡ್ತಾ ಇದ್ದಾರೆ ಅದನ್ನ ನಾವು ಸರ್ಕಾರಕ್ಕೆ ತಲುಪಿಸೋ ಕೆಲಸ ಮಾಡ್ತೀವಿ. ಈಗ ಅವ್ರೇನು ಒಂದಷ್ಟು ಅವ್ರ ಬಗ್ಗೆ ಒಂದ್ ನಿಮಿಷ ದೂರುಗಳು ಹೇಳ್ತಾ ಇದ್ರು, ಅದು ಪೊಲೀಸ್ ಎನ್ಕ್ವೈರಿ ನಡೆಯುತ್ತೆ. ಈಗ ಯಾರು ರೈತರು ನಿಜವಾದ ರೈತರು ಅಂತ ಹೇಳಿ ನಮ್ಗೆ ತೊಂದರೆ ಆಗಿದೆ ಅಂತ ಏನು ದೂರ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಎನ್ಕ್ವೈರಿ ಆಗುತ್ತೆ. ಸೊ ಇಲ್ಲಿ ನೆರೆದಿರೋರಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇನೆ, ಯಾರೇ ಆಗ್ಲಿ ಈಗ ರೈತ ಚಳವಳಿ ಬಗ್ಗೆ ಇರುವಂತಹ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಏನು ಆಶಯಗಳಿದೆ ಅಥವಾ ಉದ್ದೇಶಗಳಿದೆ, ಆ ಉದ್ದೇಶಗಳ ಅಂಡರಲ್ಲೇ ನಾವು ಕೂಡ, ನಮ್ಮ ತಂದೆ ತಾಯಿಗಳು ಕೂಡ, ನಾವು ಕೂಡ ರೈತರ ಮಕ್ಕಳು. ಹಾಗಾಗಿ ಅದ್ರ ಬಗ್ಗೆ ಇವೇನು ಹಸಿರು ಸಾಲ ಹಾಕೊಂಡಿದ್ರ ಅದ್ರ ಬಗ್ಗೆ ನಮ್ಗೆ ಎಲ್ಲ ಅಧಿಕಾರಿಗಳಿಗೆ ವಿಶೇಷವಾದ ಗೌರವ ಇದೆ. ಹಾಗಂತ ಮಾತ್ರಕ್ಕೆ ನಾವು ರೈತ ಸಂಘದವರು ಅಂತ ಹೇಳ್ಕೊಂಡು ಕೆಲವು ರೈತರಿಗೆ ತೊಂದರೆ ಆದ್ರೂ ಕೂಡ ಈಗ ನಿಮ್ಮ ಮನವಿ ಹೇಗಿದೆ ಹಾಗೆ ನಾವು ಪರಿಗಣಿಸ್ತೀವಿ. ಜೊತೆಗೆ ಕೆಲವು ರೈತರು ಬಂದು ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ಆದ್ರೂ ಕೂಡ ಕಾನೂನು ಕ್ರಮ ಜರುಗಿಸೋದಕ್ಕೂ ಕೂಡ ನಮ್ಗೆ ಅವಕಾಶ ಇದೆ. ಹಾಗಾಗಿ ಯಾವುದೇ ರೈತರು ಕೂಡ ನಮ್ಗೆ ಏನಾದ್ರು ತೊಂದರೆ ಆಗ್ತಾ ಇದೆ ಇಂಥವ್ರಿಂದ ಅಂತ ಕೊಟ್ಟಾಗ ನಾವು ಅದನ್ನ ಪರಿಗಣಿಸ್ತೀವಿ. ಪೊಲೀಸ್ ಇಲಾಖೆ ನಾವು ಪರಿಗಣಿಸ್ಲೇಬೇಕಾಗುತ್ತೆ, ಪರಿಗಣಿಸ್ತೀವಿ. ಅದು ಎನ್ಕ್ವೈರಿಲಿ ಸತ್ಯಾಸತ್ಯತೆಗಳೇನಿದೆ ಅದು ಹೊರಗಡೆ ಬರುತ್ತೆ. ಹಾಗಂದ್ ಮಾತ್ರಕ್ಕೆ ನಾವು ಎನ್ಕ್ವೈರಿ ಮಾಡಬಾರ್ದು, ಅದು ದೂರರ್ಜಿ ಸುಳ್ಳು ಅಂತ ಈಗಲೇ ಏಕಾಏಕಿ ಹೇಳೋದಕ್ಕೆ ಬರೋದಿಲ್ಲ. ಸೊ ರೈತರ ಬಗ್ಗೆ ನಮಗೆ ಗೌರವ ಇದೆ. ದಯವಿಟ್ಟು ಯಾರು ಕೂಡ ಫಾರೆಸ್ಟ್ ಲ್ಯಾಂಡ್ ಅನ್ನ ನಮ್ಗೆ ಮಂಜೂರಿ ಮಾಡ್ಕೊಡ್ತಾರೆ ಅನ್ನೋ ಕಾರಣಕ್ಕೆ ಯಾರೇ ಆಗಿರ್ಬೋದು, ನಿಮ್ಗೆ ಒತ್ತಡ ಹಾಕ್ಬೋದು ಅಥವಾ ಆಮಿಷ ಹಾಕ್ಬೋದು, ಆಮಿಷಗಳಿಗೆ ಒಳಗಾಗಿ ಯಾರು ಕೂಡ ಈ ತರ ಹಣದ ಆಮಿಷಗಳಿಗೆ ಒಳಗಾಗಬೇಡಿ. ತೊಂದರೆ ಆದ್ಮೇಲೆ ಬಂದು ತಾಲೂಕು ಆಡಳಿತ ಜಿಲ್ಲಾಡಳಿತಕ್ಕೆ ದೂರು ಕೊಟ್ಟಾಗ ಅದರಿಂದ ನಿಮ್ಗೇನು ಇದಾಗೋದಿಲ್ಲ. ಸೊ ಅವ್ರು ಯಾರು ಮಾಡಿರ್ತಾರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ಜರುಗಿಸ್ಬೋದು, ಬಟ್ ನಿಮ್ಗೆ ಹಣ ವಾಪಸ್ ಕೊಡ್ಸೋದಾಗ್ಲಿ ಮತ್ತೊಂದು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ದಯವಿಟ್ಟು ನೀವು ನಿಜವಾದ ರೈತರಿದ್ರೆ, ಕಾನೂನಡಿಲಿ ನೀವು ಅರ್ಹರಿದ್ರೆ ಖಂಡಿತ ನಿಮ್ಗೆ ಜಮೀನ್ ಮಂಜೂರಿ ಆಗುತ್ತೆ. ನಮಸ್ತೆ ಎಲ್ಲರಿಗೂ.